ಹಲೋ ಫ್ರೆಂಡ್ಸ್, ಇವತ್ತು ನಾವು ದೊಡ್ಡಪತ್ರೆ ಎಲೆಯ ಪಕೋಡ ಮಾಡುವ. ನಾವು ತುಳುವಿನಲ್ಲಿ ಸಾಂಬಾರ್ ಬಳ್ಳಿಯ ಎಲೆ ಅಂತ ಹೇಳ್ತೇವೆ. ಇದು ನನ್ನ ಪಾಟಲ್ಲೇ ಆದದ್ದು, ಅದರಿಂದಲೇ ನಾನು ಕೆಲವು ಎಲೆಗಳನ್ನು ತೆಗೆದು ಪಕೋಡ ಮಾಡಿದ್ದೇನೆ. ನಾವೀಗ ಅದರ ಎಲೆ ತೆಗೆದು ಅದನ್ನು ತೊಳೆದು ತಂದು ನಾನು ಇಟ್ಟಿದ್ದೇನೆ ಇಲ್ಲಿ. ಈ ರೀತಿ ಇರಬೇಕು ಎಲೆ. ಅದಕ್ಕೆ ಬೇಕಾಗುವ ಸಾಮಗ್ರಿ 3 ಟೇಬಲ್ ಸ್ಪೂನು ಕಡಲೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, 2 tea spoon red chilli powder, 1 spoon ಅಕ್ಕಿ ಹುಡಿ. ಇಷ್ಟು ಇದ್ದರೆ ಸಾಕು. ಮೊದಲಿಗೆ ನಾವು ಒಂದು ಬೌಲಿಗೆ ಈ ಎಲ್ಲ ಸಾಮಗ್ರಿಗಳನ್ನು ಹಾಕುವ. ಕಡಲೆ ಹಿಟ್ಟು, ಉಪ್ಪು, ಮೆಣಸಿನ ಪುಡಿ ಹಾಗೂ ಅಕ್ಕಿ ಹುಡಿ ಹಾಕಿ ನೀರು ಹಾಕಿ ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಹಿಟ್ಟು ತುಂಬ ತೆಳು ಇರಬಾರ್ದು, ತುಂಬ ಗಟ್ಟಿ ಸೇರಬಾರ್ದು. ಹಿಟ್ಟು ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಈಗ ನಾವು ಇದನ್ನು ಸೈಡಿಗೆ ಇಡುವ. ಗ್ಯಾಸ್ ಆನ್ ಮಾಡಿ ನಾವು ಒಂದು ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ ಬಿಸಿ ಮಾಡುವ. ಈಗ ಎಣ್ಣೆ ಬಿಸಿ ಆಗುವಾಗ ಒಂದೊಂದೇ ದೊಡ್ಡ ಪತ್ರೆ ಎಲೆಯನ್ನು ಬ್ಯಾಟರಿಗೆ ಅದ್ದಿ ನಾವು ಎಣ್ಣೆಗೆ ಒಂದೊಂದೇ ಹಾಕಿ ಫ್ರೈ ಮಾಡಬೇಕು. ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿರಲಿ. ನಂತರ ನಾವು ಎರಡು ಕಡೆ ಗೋಲ್ಡನ್ ಬ್ರೌನ್ ಆಗುವವರೆಗೆ ಫ್ರೈ ಮಾಡಿ ತೆಗಿಬೇಕು. ಪಕೋಡ ನಮ್ಮದು ಇಲ್ಲಿ ರೆಡಿಯಾಗಿದೆ. ಈಗ ನಾವು ಇದನ್ನು ತೆಗೆಯುವ. ತುಂಬ ಸುಲಭವಾಗಿ ಮಾಡಬಹುದಾದ ಆರೋಗ್ಯಕರವಾದ ಹಾಗೂ ರುಚಿಯಾದ ಈ ದೊಡ್ಡ ಪತ್ರೆ ಎಲೆಯ ಪಕೋಡ ನಾವು ಮನೆಯಲ್ಲಿ ತುಂಬ ಈಸಿಯಾಗಿ ಮಾಡಬಹುದು. ಇದಕ್ಕೆ ಗ್ರೀನ್ ಚಟ್ನಿ ಅಥವಾ ಪುದೀನ ಚಟ್ನಿ ಅಥವಾ ಕೆಚಪ್ನೊಂದಿಗೆ ಸೇರಿಸಿ ನಾವು ತಿನ್ನಬಹುದು. ಓಕೆ ಫ್ರೆಂಡ್ಸ್, ನನ್ನ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಸಿಗುವ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.